N C I B Times ಮೀಡಿಯಾಗೆ ಸ್ವಾಗತ. ನಿಮ್ಮ ಫಾಸ್ಟ್ಯಾಗ್ ಖಾತೆಯಲ್ಲಿ ಹಣ ಇದೆಯಾ? ಚೆಕ್ ಮಾಡಿಕೊಂಡೇ ಪ್ರಯಾಣವನ್ನ ಮಾಡಿ. ಹೊಸ ನಿಯಮ ಜಾರಿಗೆ ಬಂದಿದೆ. ಐದು ಮುಖ್ಯ ಬದಲಾವಣೆಗಳನ್ನ ಈ ಒಂದು ವಿಡಿಯೋದಲ್ಲಿ ನೀವು ತಿಳ್ಕೊಳ್ಬಹುದು. ಹೌದು, ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಪ್ರಯಾಣಿಸುವಂತಹ ಕೆಲವು ಗಂಟೆಗಳ ಮೊದಲೇ ಫಾಸ್ಟ್ಯಾಗ್ ಖಾತೆಯಲ್ಲಿರುವಂತಹ ಹಣದ ಮೊತ್ತವನ್ನ ಗಮನಿಸಿಕೊಳ್ಳಿ. ಕಡಿಮೆ ಇದ್ರೆ ಕೂಡಲೇ ರೀಚಾರ್ಜ್ ಮಾಡಿಕೊಳ್ಳಿ. ಫಾಸ್ಟ್ಯಾಗ್ಗೆ ಸಂಬಂಧಿಸಿದ ಹೊಸ ನಿಯಮ ಇದೀಗ ಜಾರಿಗೆ ಬಂದಿದೆ. ರಾಷ್ಟ್ರೀಯ ಹೆದ್ದಾರಿ ಟೋಲ್ ಸಂಗ್ರಹದ ಫಾಸ್ಟ್ಯಾಗ್ ಬಳಕೆಗೆ ಸಂಬಂಧಪಟ್ಟ ಹಾಗೆ ಟೋಲ್ ಸಂಗ್ರಹ ವ್ಯವಸ್ಥೆಯನ್ನ ಏಕಸೂತ್ರದಲ್ಲಿ ಜೋಡಿಸೋದಕ್ಕಾಗಿ, ಜೊತೆಗೆ ವಂಚನೆಯನ್ನ ತಡೆಯೋದಕ್ಕಾಗಿ ಈ ರೂಲ್ಸ್ ಗಳನ್ನ ತರಲಾಗಿದೆ ಅಂತ ಹೇಳಿ National Payments Corporation of India ತಿಳಿಸಿದೆ. ಹಾಗಿದ್ರೆ ಐದು ಮುಖ್ಯ ಅಂಶಗಳು ಯಾವುದು ಅಂತ ನೋಡುವಂತದಾದ್ರೆ, ಮೊದಲನೇದಾಗಿ ಕಪ್ಪು ಪಟ್ಟಿಗೆ ಸೇರಿಸಿದ ಫಾಸ್ಟ್ಯಾಗ್ಗಳು. ಒಂದೊಮ್ಮೆ ಫಾಸ್ಟ್ಯಾಗ್ ಕಪ್ಪು ಪಟ್ಟಿಗೆ ಸೇರ್ಪಡೆಯಾಗಿದ್ರೆ ಟೋಲ್ ಗೇಟ್ ಅಲ್ಲಿ ಅದರಲ್ಲಿರುವಂತಹ ಹಣವನ್ನ ಪಾವತಿ ಮಾಡೋದಕ್ಕೆ ಆಗೋದಿಲ್ಲ. ಹೊಸ ನಿಯಮದ ಪ್ರಕಾರ ಫಾಸ್ಟ್ಯಾಗ್ ಅನ್ನ ಕನಿಷ್ಠ ಹತ್ತು ನಿಮಿಷ ಮೊದಲು ಕಪ್ಪು ಪಟ್ಟಿಗೆ ಸೇರ್ಪಡೆಯಾದರೂ ಕೂಡ ಟೋಲ್ ಗೇಟ್ ಅಲ್ಲಿ ಮುಂದೆ ಸಾಗೋದಕ್ಕೆ ಫಾಸ್ಟ್ಯಾಗ್ ಕೆಲಸ ಮಾಡೋದಿಲ್ಲ. ಎರಡನೇದು ಗ್ರೇಸ್ ಅವಧಿ. ಟೋಲ್ ಬೂತ್ ತಲುಪೋದಕ್ಕಿಂತ ಎಂಬತ್ತು ನಿಮಿಷ ಮೊದಲೇ ಫಾಸ್ಟ್ಯಾಗ್ ನ ಸ್ಥಿತಿಗತಿಯನ್ನ ಪರಿಶೀಲನೆ ಮಾಡ್ಕೋಬೇಕು. ಇದು ಬಹಳನೇ ಮುಖ್ಯ. ತಪ್ಪಿಸಿದ್ರೆ ಫಾಸ್ಟ್ಯಾಗ್ ಕೆಲಸ ಮಾಡದೇ ಇದ್ರೆ ಅನೇಕ ತೊಂದರೆಗಳನ್ನ ಎದುರಿಸಬೇಕಾಗತ್ತೆ. ಮೂರನೇದಾಗಿ ಕಪ್ಪು ಪಟ್ಟಿ ಸೇರಿದರೆ ಅದರ ಪರಿಣಾಮ ಏನು ಅನ್ನುವಂಥದ್ದು. ಒಂದೊಮ್ಮೆ ಫಾಸ್ಟ್ಯಾಗ್ ಕಪ್ಪು ಪಟ್ಟಿಗೆ ಸೇರ್ಪಡೆಯಾದ್ರೆ ಆಗ ಟೋಲ್ ಗೇಟ್ ತಲುಪುವಂತಹ ವಾಹನಕ್ಕೆ ಸವಾರರು ದುಪ್ಪಟ್ಟು ಟೋಲ್ ಶುಲ್ಕವನ್ನ ಪಾವತಿ ಮಾಡಬೇಕು. ಆದಾಗ್ಯೂ ಫಾಸ್ಟ್ಯಾಗ್ ಟೋಲ್ ಗೇಟ್ ತಲುಪುವುದಕ್ಕೆ ಹತ್ತು ನಿಮಿಷ ಮುಂಚಿತವಾಗಿ ರೀಚಾರ್ಜ್ ಅನ್ನ ಮಾಡಿದ್ರೆ ಅಂತಹ ಸನ್ನಿವೇಶದಲ್ಲೂ ಕೂಡ ದಂಡದ ಮೊತ್ತ ಹಿಂಪಡೆಯೋದಕ್ಕೆ ಮನವಿಯನ್ನ ಸಲ್ಲಿಸೋದಕ್ಕೆ ಅವಕಾಶ ಇದೆ. ಇನ್ನು ವಿಳಂಬ ವಹಿವಾಟು. ಫಾಸ್ಟ್ಯಾಗ್ ಬಳಕೆದಾರರ ವಾಹನವು ಟೋಲ್ ಗೇಟ್ ದಾಟಿ ಮುಂದೆ ಸಾಗಿದ ಹದಿನೈದು ನಿಮಿಷದ ಬಳಿಕವೂ ಕೂಡ ಟೋಲ್ ರೀಡರ್ ಮೂಲಕ ಹಣವನ್ನ ಪಾವತಿಯಾಗದೆ ಇದ್ದಂತಹ ಸಂದರ್ಭದಲ್ಲಿ ಹೆಚ್ಚುವರಿ ಶುಲ್ಕ ಫಾಸ್ಟ್ಯಾಗ್ ಖಾತೆಯಿಂದ ಕಟ್ ಆಗುತ್ತೆ. ಐದನೆಯದಾಗಿ ಚಾರ್ಜ್ ಹಿಂಪಾವತಿ. ಸರಿಯಾಗಿ ಟೋಲ್ ಶುಲ್ಕ ಪಾವತಿಯಾಗದೇ ಇದ್ರೆ ಅಂತಹ ಸಂದರ್ಭದಲ್ಲಿ ಶುಲ್ಕ ಹಿಂಪಾವತಿಸೋದಕ್ಕೆ ಬ್ಯಾಂಕುಗಳು ಕ್ರಮವನ್ನು ತೆಗೆದುಕೊಳ್ಳಬಹುದು. ಕಪ್ಪು ಪಟ್ಟಿಗೆ ಸೇರ್ಪಡೆಯಾದ ಅಥವಾ ಕಡಿಮೆ ಬ್ಯಾಲೆನ್ಸ್ ಹೊಂದಿರುವಂತಹ ಫಾಸ್ಟ್ಯಾಗ್ ಖಾತೆಗೆ ಈ ಹಣವನ್ನ ಹದಿನೈದು ದಿನಗಳ ಕೂಲಿಂಗ್ ಅವಧಿಯ ಬಳಿಕ ಜಮೆಯನ್ನ ಮಾಡಬಹುದು. ಇನ್ನು ಈ ಫಾಸ್ಟ್ಯಾಗ್ ನ ಸಂಕಷ್ಟಗಳಿಂದ ಪಾರಾಗುವಂಥದ್ದು ಹೇಗೆ ಅಂತ ನೋಡೋದಾದ್ರೆ, ಫಾಸ್ಟ್ಯಾಗ್ ನಿಯಮ ಪರಿಷ್ಕರಣೆಯಾಗಿದ್ದು ಈ ಹೊಸ ನಿಯಮಗಳ ಸಂಕಷ್ಟದಿಂದ ಪಾರಾಗೋದಕ್ಕೆ ನೀವು ಈ ರೀತಿಯಾದಂತಹ ಕೆಲಸಗಳನ್ನ ಮಾಡಬಹುದು. ಫಾಸ್ಟ್ಯಾಗ್ ಬಳಕೆದಾರರು ತಮ್ಮ ಫಾಸ್ಟ್ಯಾಗ್ ಖಾತೆಯಲ್ಲಿ ಸಾಕಷ್ಟು ಬ್ಯಾಲೆನ್ಸ್ ಇದೆಯೇ ಅನ್ನೋದನ್ನ ಮೊದಲು ಪರಿಶೀಲನೆ ಮಾಡ್ಕೋಬೇಕು. ಫಾಸ್ಟ್ಯಾಗ್ ಸ್ಥಿತಿಗತಿ ಹೇಗಿದೆ ಅನ್ನುವಂಥದ್ರ ಬಗ್ಗೆಯೂ ಕೂಡ ಪರಿಶೀಲನೆ ಮಾಡ್ಕೋಬೇಕು. ಕಪ್ಪು ಪಟ್ಟಿಗೆ ಸೇರ್ಪಡೆ ಆಗಿದೆಯಾ ಅಥವಾ ಸಕ್ರಿಯ ಆಗಿದೆಯಾ ಅನ್ನುವಂಥದ್ದನ್ನ ಕೂಡ ಪ್ರಯಾಣ ಮಾಡೋದಕ್ಕೆ ಮುಂಚೆನೆ ನೋಡ್ಕೊಳ್ಬೇಕು. ಪ್ರತಿ ಟೋಲ್ಗೇಟ್ ದಾಟಿದ ಸಂದರ್ಭದಲ್ಲೂ ಕೂಡ ಸರಿಯಾಗಿ ಹಣ ಕಡಿತ ಆಗಿದೆಯಾ ಅನ್ನೋದನ್ನ ಖಾತೆಯಲ್ಲಿ ಪರಿಶೀಲನೆ ಮಾಡ್ಕೋಬೇಕು. ಫಾಸ್ಟ್ಯಾಗ್ ಸ್ಟೇಟಸ್ ಚೆಕ್ ಮಾಡ್ತಾ ಇರಬೇಕು. ಕಪ್ಪು ಪಟ್ಟಿಗೆ ಸೇರ್ಪಡೆಯಾಗೋದನ್ನ ತಪ್ಪಿಸೋದಕ್ಕೆ ಇಂತಹ ನಿಗಾ ಅವಶ್ಯಕ ಅಂತ ಹೇಳಿ ಭಾರತ ಸರ್ಕಾರದ ಕೆಲ ಮೂಲಗಳು ಕೂಡ ತಿಳಿಸಿದೆ. ಫಾಸ್ಟ್ಯಾಗ್ಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಈ ಒಂದು ಮಾಹಿತಿಯ ಬಗ್ಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.